ಭಯಪಟ್ಟು ಬರ್ತಾ ಇದ್ರು. ಈಗ ಬಂದಿರೋರೆಲ್ಲ ತುಂಬ ಗೌರವದಿಂದ ಬಂದಿದ್ದಾರೆ ಪೊಲೀಸ್ ಅವ್ರು ನೋಡಿ, ತುಂಬ ಸಂತೋಷ ಆಗುತ್ತೆ. ಇನ್ನೊಂದು, ಈ ಗೌರಿ ಗಣೇಶನ ಹಬ್ಬಕ್ಕೆ ಆಗಲಿ ಈದ್ ಮಿಲಾದಕ್ಕೆ ಆಗಲಿ ಯಾವುದೇ ರೀತಿಯಾದ ಯಾವುದೇ ಒಂದು ಸಲ ಕೂಡ ಅಡಚಣೆ ನಡೆದಿರುವಂಥ ಚರಿತ್ರೆನೇ ಇಲ್ಲ MULBAGAL ತಾಲೂಕಲ್ಲಿ. ಯಾವಾಗೋ ನಡೆದೋಯ್ತು, ಯಾವಾಗೋ 91, 92ರಲ್ಲಿ ಅವಾಗ ಬುದ್ಧಿ ಇಲ್ದಿರೋ ಜನಗಳು ಮಾಡ್ಕೊಂಬಿಟ್ರು. ಈಗ ಎಲ್ರಿಗೂ ಅರಿವಿದೆ, ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಅಂತ ಎಲ್ಲರೂ ಹೋಗ್ತಾ ಇದ್ದೀವಿ. ಅದರಿಂದ ಯಾವುದೇ ರೀತಿ ಅದು ನಡೆಯಲ್ಲ. ಆದರೆ ಪೊಲೀಸವರು ಮುಂದಿನ ಕ್ರಮದಲ್ಲಿ ಈಗ ಇದು ಪೀಸ್ ಮೀಟಿಂಗ್ ನಡೆಸ್ತಾ ಇರೋದು ತುಂಬ ಸಂತೋಷವಾದ ವಿಷಯ ಸರ್. ಇದು ಮೇನ್ ಥಿಂಗ್, ಒಂದೇ ಒಂದು ವಿಷಯ, ಏನೋ ಜಾಸ್ತಿ ಮಾತಾಡೋಬೇಕಾಗಿಲ್ಲ. ಈ POP ಗಣೇಶಗಳನ್ನು ಮಾತ್ರ ಕಂಟ್ರೋಲ್ ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ ಸರ್. ಈ ಹೊರ್ಗ್ನವರೆಲ್ಲ ತಗೊಂಬಂದು, ಹೊರ್ಗ್ನಲ್ಲಿಂದ ಗಣೇಶಗಳು ತಗೊಂಬಂದು, POP Ganesha ತಗೊಂಬಂದು ನೀರು ಕಾಲುಷ್ಯ ಮಾಡ್ಬಿಡ್ತಾ ಇದ್ದಾರೆ.
ಇಲ್ಲ, ಆರ್ಡರ್ ಮಾಡಿದ್ರು ಕಮಿಷನರ್ ಸಾಹೇಬರು.
ಅದರಿಂದ ಅದೇನಾಗೋಗಿದೆ ಸರ್, ಈ ಹಸು ಕುರಿಗಳೇನಾದ್ರು ಕುಡಿದ್ರೆ ಅದು ವಿಷಪೂರಿತ ಆಗ್ಬಿಡ್ತಾ ಇದೆ. ಸೊ ದಯವಿಟ್ಟು
ಮಾತಾಡಬೇಡಿ.
ಅದನ್ನು ಒಂದನ್ನು ಕಂಟ್ರೋಲ್ ಮಾಡಿದ್ರೆ ಎನ್ವೈರ್ಮೆಂಟ್ ಚೆನ್ನಾಗಿರುತ್ತೆ ಅನ್ನೋ ಒಂದು ಉದ್ದೇಶ ಸರ್ ನಮ್ಮದು. ಈ ಮಣ್ಣಲ್ಲಿ ಮಾಡಿರುವಂಥ ಗಣೇಶನ ಇಟ್ಟರೆ ಯಾವುದೇ ರೀತಿಯಾದ ಅಬ್ಜೆಕ್ಷನ್ಸ್ ಇರಲ್ಲ. ಈ POP ಮಾತ್ರ ದಯವಿಟ್ಟು ಅದನ್ನು ಕಂಟ್ರೋಲ್ ಮಾಡಿದ್ರೆ ಇನ್ನೇನು ಇಲ್ಲ. Thank you sir.